ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್. ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಬಂದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ನ ಸೆಕೆಂಡ್ ಬ್ರಾಂಚ್ ಆಗಿರುತ್ತೆ. ಎರಡು ಶಾಪ್ ಅಂತ ಬ್ಯಾಂಗ್ಳೂರ್ Chickpet Rajatha Complex ಅಲ್ಲಿ ಬರುತ್ತೆ. ಬೇರೆ ಯಾವುದೇ ನೇಮಲ್ಲೂ ನಮ್ಮ ಶಾಪ್ಸ್ ಇರಲ್ಲ. ಅದಕ್ಕೆ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ ಮಾಡರ್ನ್ ಚಾನಲ್ ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತಿನ ಸ್ಟಾರ್ಟ್ ಮಾಡೋಣ. ನಮ್ಮಲ್ಲಿ ನಿಮಗೆ 250 ರೂಪಾಯಿಂದ ಸ್ಟಾರ್ಟ್ ಆದ್ರೆ ಅಪ್ ಟು ನಿಮಗೆ ಒಂದು 60,000 ರುಪೀಸ್ ವರೆಗೂ ಎಲ್ಲ ವಿಧದ ಸಾರೀಸ್, ಅಂದ್ರೆ ಗಿಫ್ಟಿಂಗ್ ಪರ್ಪಸ್ ಇಂದ ಹಿಡಿದು ವೆಡ್ಡಿಂಗ್ ಪರ್ಪಸ್ ವರೆಗೂ ಎಲ್ಲ ವಿಧದ ಸಾರಿ ಸಿಕ್ಕತ್ತೆ. ಜೊತೆಗೆ ನಮ್ಮಲ್ಲಿ ನಿಮಗೆ blouse stitching, gown stitching, aari works ಇದನ್ನು ಕೂಡ ನಾವು ನಿಮಗೆ ಮಾಡ್ಕೊಡ್ತೀವಿ. ಬನ್ನಿ, ನಮ್ಮ ಹತ್ರನ ಸಾರಿ ತಗೊಂಡು ಸ್ಟಿಚ್ ಮಾಡಿಸ್ಕೊಂಡು ಕೂಡ ನೀವು ಹೋಗ್ಬೋದು. ಹಾಗಾಗಿ ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ, 10,000 ರೂಪಾಯಿಂದ ಸ್ಟಾರ್ಟ್ ಮಾಡಿ ಒಂದು 60,000 ರೂಪಾಯಿವರೆಗೂ ಬರ್ತಕ್ಕಂಥ ವೆರೈಟೀಸ್ ನ ತೋರಿಸ್ತೀನಿ, ನೋಡೋಣ ಬನ್ನಿ.
ಓಕೆ. ಎಸ್.
ನೋಡಿ, ಈಗ ನಾನ್ ನಿಮಗೆ ಸ್ಟಾರ್ಟ್ ಮಾಡ್ತಾ ಇದೀನಿ ಒಂದು 10,000 ರುಪೀಸ್ ಇಂದ 20,000 ರುಪೀಸ್ ಒಳಗಡೆ ಬರ್ತಕ್ಕಂಥ ವೆರೈಟೀಸ್. ಈ ಸಲ ನಾನು ನಿಮ್ಗೆ ಯಾಕೆ ಆ ತರ ಮೆನ್ಷನ್ ಮಾಡ್ತೀನಿ ಅಂತಂದ್ರೆ, ಇದ್ರಲ್ಲಿ ವೆರೈಟೀಸ್ ಸಾಕಷ್ಟು ಚೇಂಜಸ್ ಬರುತ್ತೆ.
ಓಕೆ.
ಒಂದೊಂದು ಡಿಸೈನ್ ಒಂದೊಂದ್ ತರ ಬರುತ್ತೆ. ಯಾಕಾಗಿ ಒಂದೊಂದೇ ಪೀಸ್ನೇ ತೋರಿಸಿ ನಿಮಗೆ ರೇಟ್ ಹೇಳ್ತಾ ಹೋದ್ರೆ ನಿಮಗೆ ಬೋರ್ ಅನ್ಸ್ಬಿಡುತ್ತೆ. ಅದಕ್ಕೋಸ್ಕರ ನಾನು ಹೇಳಿ 10 ಇಂದ 20 ಒಳಗಡೆ ಬರ್ತಕ್ಕಂಥ ವೆರೈಟೀಸ್ ನ ನಿಮ್ಗೆ ಇವತ್ತು ತೋರಿಸ್ತೀನಿ, ನೋಡ್ತಾ ಬನ್ನಿ.
ಎಸ್.
ಇದರಲ್ಲಿ without border, with border, half and half, turning border ಅನ್ಕೊಂಡು ಸಾಕಷ್ಟು ವೆರೈಟೀಸ್ ಬರುತ್ತೆ. ವಿತ್ ಸಿಲ್ಕ್ ಮಾರ್ಕ್ ಟ್ಯಾಗ್ ಕೂಡ ಬಂದ್ಬಿಡುತ್ತೆ ನಿಮ್ಗೆ. ನೋಡಿ, ಇದೆಲ್ಲ ಬಂದ್ಬಿಟ್ಟು pure Kanchipuram with silk mark tag ಉಳ್ಳ ಸಾರೀಸ್.
ವಾವ್.
ಹಾಫ್ ಅಂಡ್ ಹಾಫ್ ಬರುತ್ತೆ, ವಿತೌಟ್ ಬಾರ್ಡರ್ ಬರುತ್ತೆ, ಟರ್ನಿಂಗ್ ಬಾರ್ಡರ್ ಬರುತ್ತೆ ನೋಡಿ, ವಿತೌಟ್ ಬಾರ್ಡರ್.
ಸರಿ, ಈ ಲೈಕ್ ಈ ಪ್ಯೂರ್ ಸಿಲ್ಕ್ಗೆ ಒಂದು ಅದರದೇ ಆದಂಥ ಒಂದು ರೇಂಜ್ ಇದೆಲ್ಲ ಸರ್.
ಎಸ್ ಮೇಡಮ್, ಖಂಡಿತವಾಗಿಯೂ ಈ ಸಾರಿ ಉಟ್ಟಿರೋರು ಬೇರೆ ಸಾರಿ ಉಡ್ಲಿಕ್ಕೆ ಇಷ್ಟಪಡಲ್ಲ.
ಲೈಕ್ ನಾವೇನೇ ಇದು ಮಾಡಿದ್ರು ಅನ್ನೋದು ಇಷ್ಟಪಡಲ್ಲ.
ಹಾಗಾಗಿ ಯಾಕಂತಂದ್ರೆ ಅವ್ರವ್ರ ಚಾಯ್ಸ್.
ಓಕೆ.
ಈಗ ಇಡ್ಲಿ ವಡ ಎಲ್ರಿಗೂ ಇಷ್ಟ ಪಡ್ತಾರೆ, ಇಡ್ಲಿ ವಡ ಅಂತಂದ್ರೆ ಎಲ್ರಿಗೂ ಇಷ್ಟ. ಹಾಗೆ ಇದು ಒಂದು ಸೂಪರ್ ವೆರೈಟಿ, ಇದನ್ನು ಉಡೋರು ಇದಕ್ಕೆ ಹೋಗ್ತಾರೆ.
ಎಸ್, ಆಬ್ವಿಯಸ್ಲಿ.
ಹಾಗಾಗಿ
ಸೊ ಅದು ಮಾತ್ರ ಅಲ್ಲದೆ ಲೈಕ್ ನಿಮ್ಮ ಹತ್ರ ಇರುವಂಥ variety sir, not only on semi, completely pure ಅಲ್ಲಿ ಅದಕ್ಕೇನು ಏನು ಕೊಡಬೇಕೋ ಎಲ್ಲ ಐಟಮ್ಸ್ ಇಟ್ಟಿದ್ದಾರೆ.
pure Kanchipuram with silk mark ಆಗು ವಿತ್ ಅಟ್ಯಾಚ್ಡ್ ಕಾಂಟ್ರಾಸ್ಟ್ ಬರುತ್ತೆ, ಯಾವುದು ವಿತೌಟ್ ಅಟ್ಯಾಚ್ ಬರಲ್ಲ.
ಓಕೆ.
ಪ್ರತಿಯೊಂದು ಸಾರಿನೂ ಕೂಡ ವಿತ್ ಅಟ್ಯಾಚೇ ಇರುತ್ತೆ.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ನಿಮಗೊಂದು ಒಳ್ಳೆ quantity, best collections, beautiful designs ಎಲ್ಲ ಬೇಕು ಅಂದರೆ ಒಮ್ಮೆ ಶುಭಲಕ್ಷ್ಮಿ ಸಿಲ್ಕ್ಸ್ ಅವರ ಸ್ಟೋರ್ ವಿಸಿಟ್ ಮಾಡಿ. ನಿಜವಾಗ್ಲೂ ಹೇಳ್ತೀನಿ, ಬ್ಯೂಟಿಫುಲ್ ಕಲೆಕ್ಷನ್ಸ್. ಯೂಶಲಿ ಒಂದು ರೇಷ್ಮೆ ಸೀರೆ ನೋಡುವಾಗ ನಾವು ಆಸೆ ಪಡಬೇಕು, ವಾವ್ ಇದೆಷ್ಟು ಚೆನ್ನಾಗಿದೆ ಅಲ್ಲ ಅಂತ. ಆ ಥರ ಪ್ರತಿ ಕಲೆಕ್ಷನ್ಸು ಸರಿ ಇಲ್ಲಿ ಬಂದುಬಿಟ್ಟು ಖುದ್ದಾಗಿ ನೋಡಿ ನೋಡಿ ಮಾಡಿರುವಂತಹ ಕಲೆಕ್ಷನ್ಸ್ ಆಗಿರುತ್ತೆ. ಆ್ಯಂಡ್ ಈ ಸ್ಯಾರೀಸ್ ಎಲ್ಲ ನೋಡ್ತಾ ಇದ್ರೆ ಆಲ್ಮೋಸ್ಟ್ ಲೈಕ್ ಒಂದು 90% ಒನ್ ಲೇಡಿ ಒನ್ ಸ್ಯಾರಿ ಆ ಥರ ಕಾನ್ಸೆಪ್ಟಲ್ಲೇ ಮಾಡಿರ್ತಾರೆ. ಸೊ ಈ ಬ್ಯೂಟಿಫುಲ್ ಆಗಿರುವಂಥ ಈ ರೇಷ್ಮೆ ಸೀರೆಗಳೆಲ್ಲ ನಿಮಗೆ ಬೇಕು ಅಂದರೆ ನೀವು ಕೂಡ ಬಂದು ಪರ್ಚೇಸ್.
ನೆಕ್ಸ್ಟ್ ನಾನ್ ನಿಮಗೆ ಕೊಡ್ತಾ ಇದ್ದೀನಿ ಒಂದು pure brocade saree with Kanchipuram saree with attached.
Okay.
ಸಖತ್ತಾಗಿದೆ ಮೇಡಮ್ ಸಾರಿ ಮಾತ್ರ. Beautiful colour combination with attached contrast madam. ನೋಡಿ,
ಅಟ್ಯಾಚ್ ಅನ್ನೋದು ಒಂದು ಬೆಸ್ಟ್ ವಿಷಯ ಅಲ್ಲ ಸರ್?
ಹೌದು ಮೇಡಮ್, ಯಾಕಂತಂದ್ರೆ ಈ ಇಷ್ಟು ಕಾಸ್ಟ್ಲಿ ಇನ್ವೆಸ್ಟ್ ಮಾಡ್ತಾ ಇದೀವಿ ಅಂತಂದ್ರೆ ಪ್ರತಿಯೊಬ್ರು ಬಂದು ನಮ್ಗೆ ಅಟಾಚ್ ಇರೋ ಸಾರಿ ಕೊಡಿ, ಕುಟ್ಟು ಕಾಂಟ್ರಾಸ್ಟ್ ಕೊಡಿ, ಬ್ರೊಕೆಡ್ ಅಲ್ಲಿ ತುಂಬಾ ಗ್ರ್ಯಾಂಡ್ ಆಗಿರೋ ಸಾರಿ ಕೊಡಿ ಅಂತ ಕೇಳ್ತಾರೆ.
ಹಾಂ.
ಇದ್ರ ಬೆಲೆ ಬಂದು ನಿಮಗೆ 12,000 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಅರೌಂಡ್ ಒಂದು 30,000 ರುಪೀಸ್ ವರೆಗೂ ವೆರೈಟೀಸ್ ಬರುತ್ತೆ.
ವಾವ್!
12,000 ರೂಪಾಯಿಂದ 30,000 ರೂಪಾಯಿವರೆಗೂ ವೆರೈಟೀಸ್ ಬರುತ್ತೆ. ಕಲರ್ಸ್ ಕಾಂಬಿನೇಷನ್ಸ್ ಒಂದಕ್ಕಿಂತ ಒಂದು ಸಖತ್ತಾಗಿ ಬರುತ್ತೆ. ಈಗ ನೋಡ್ತಾ ಹೋಗಿ ಕಲರ್ಸ್ಗಳೆಲ್ಲ ಕಂಪ್ಲೀಟ್ ಹೊಸ ಕಲರ್ಸೇ, ಹೊಸ ಕಲೆಕ್ಷನ್ಸೇ ಕೊಡ್ತಾ ಇದೀನಿ.
Bridal collections.
ಕಲರ್ ಎಲ್ಲ ಹೊಸ ಹೊಸ ಕಲರ್ಸ್ಗಳು,
ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಈ ಸೀರೆಗಳೆಲ್ಲ ಬೇಕು ಅಂದರೆ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಬ್ಯೂಟಿಫುಲ್ ಆ್ಯಂಡ್ ಅಮೇಝಿಂಗ್ ಕಲೆಕ್ಷನ್ಸ್ ಇದಾಗಿರುತ್ತೆ.
ಎಲ್ಲ ನ್ಯೂ ಕಲೆಕ್ಷನ್ಸ್ ಮೇಡಮ್, ಯಾವುದು ಓಲ್ಡ್ ಇಲ್ಲ.
ಮದುವೆ ರೇಷ್ಮೆ ಸೀರೆಗಳು, ಎಸ್, ಸಖತ್ ಟ್ರೆಂಡಿ ಆಗಿರುವಂಥ ಕಲೆಕ್ಷನ್ಸ್.
ಈ ಕಲರ್ ನೋಡಿ ಮೇಡಮ್ ಹೆಂಗಿದೆ ಕಲರ್, ಹೊಸ ಕಲರ್.
ಹೊಸ ಕಲರ್, ಇಂಗ್ಲೀಷ್ ಕಲರ್ ಅಂತ ಹೇಳ್ತಾರಲ್ವರ ಸ್ವಲ್ಪ ಜನ.
ಎಲ್ಲಾ ತರ ಕಲರ್ಸ್ಗಳು ನಿಮ್ಗೆ ಇದ್ರಲ್ಲಿ ಸಿಕ್ಬಿಡುತ್ತೆ.
ಹಾಂ,
ಇದ್ರ ಬೆಲೆ ಬಂದು ನಿಮಗೆ 12ರಿಂದ 30,000 ರೂಪಾಯಿ ಒಳಗಡೆ ಬರುತ್ತೆ.
ಸೂಪರ್. 12ರಿಂದ 30,000 ರೂಪಾಯಿ ವರ್ತುಳ್ಳ ಈ ಸೀರೆಗಳೇನಾದ್ರು ನಿಮಗೆ ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್.
ನಾನು ನಿಮಗೆ ಕೊಡ್ತಾ ಇದ್ದು pure Kanchipuram with silk mark ಟ್ಯಾಗುಳ್ಳ reception wearable tissue saree, celebrity ಸಾರಿಗಳಿವೆಲ್ಲ ಒಂದು ಬಹಳ ಚೆನ್ನಾಗಿದೆ ಸಾರಿ.
okay.
ಇದು ಬಂದು ನಿಮಗೆ, ಇದು ಕೂಡ ನಿಮಗೆ 12,000 ರೂಪಾಯಿ ಸ್ಟಾರ್ಟ್ ಆಗುತ್ತೆ.
ಹಾಂ,
ಅರೌಂಡ್ ಒಂದು 30,000 ರುಪೀಸ್ ಒಳಗಡೆ ಬರುತ್ತೆ ವೆರೈಟಿ. ಒಂದಕ್ಕಿಂತ ಒಂದು ಸಖತ್ತಾಗಿದೆ. ಇದು ಜಸ್ಟ್ ಶಾಂಪಲ್ ಪೀಸಸ್ ಆಗಿರುತ್ತೆ. ಇದಕ್ಕೆ ದಾಟಿ ಕಲರ್ಸ್ಗಳು ಇಲ್ಲಿ ನೀವು ನೋಡ್ಬೋದು, ಎಷ್ಟು ಬೇಕಾ ಸೆಲೆಕ್ಷನ್ಸ್ ನಿಮ್ಗೆ ಇಲ್ಲಿ ಸಿಕ್ಬಿಡುತ್ತೆ ನೋಡಿ.
ಎಸ್,
ನಾವು ಒಂದೊಂದು ಸಾರಿನೂ ಸಖತ್ತಾಗಿದೆ, complete latest. Light shades, dark shades ಎಲ್ಲಾ ತರ ಕಲರ್ಸ್ಗಳು ಈ ಪ್ರೈಸ್ ಅಲ್ಲಿ ಬಂದ್ಬಿಡುತ್ತೆ ನಿಮಗೆ. ಇದು ಒಂದು ನ್ಯೂ ಕಾಂಟ್ರಾಸ್ಟ್ ಸಖತ್ತಾಗಿ.
ಚೆನ್ನಾಗಿದೆ ಸರ್ ಅದು, gold with silver combo.
ಹೌದು, ಕಾಂಟ್ರಾಸ್ಟ್ ಗಳೆಲ್ಲ ಒಂದಕ್ಕಿಂತ ಒಂದ್ ಚೆನ್ನಾಗಿ ಬರುತ್ತೆ ನೋಡಿ. ಇದೆಲ್ಲ ಬಂದು ನಿಮಗೆ new type tissue saree, celebrity saree,
Okay.
complete fancy ಆಗಿ ಬರುತ್ತೆ, ಲೇಟೆಸ್ಟ್ ಆಗಿದೆ. ಇದೆಲ್ಲ ಬಂದು ನಿಮಗೆ tissue celebrity sarees 12,000 to 30,000 rupees ಒಳಗಡೆ ಬರುತ್ತೆ ನೋಡಿ. ಈಗ ನಾನ್ ನಿಮಗೆ ಕೊಡ್ತಾ ಇದ್ದೀನಿ ಒಂದು celebrity tissue Meena tissue, super saree, bridal saree, ಸಖತ್ತಾಗಿದೆ.
Wow.
ವೆರೈಟಿ ಅಂತೂ ಬಹಳ ಬಹಳ ಕ್ಲಾಸ್ ಆಗಿ ಬರುತ್ತೆ. ತುಂಬಾ ರಿಚ್ ಲುಕ್ ಆಗಿದೆ ಸಾರಿ. ಇದರಲ್ಲಿ ಕಾಂಟ್ರಾಸ್ಟ್ ಗಳು ಬರುತ್ತೆ ಕಂಪ್ಲೀಟ್. ಇದ್ರ ಬೆಲೆ ಬಂದು ನಿಮ್ಗೆ 15ರಿಂದ 50,000 ರೂಪಾಯಿ ವೆರೈಟಿ ಸಿಕ್ಕತ್ತೆ. 15,000 ರೂಪಾಯಿಂದ 50,000 ರೂಪಾಯಿ ವೆರೈಟೀಸ್ ಬರುತ್ತೆ. ಕಲರ್ಸ್ಗಳು ಒಂದಕ್ಕಿಂತ ಒಂದು ಸಖತ್ ಬರುತ್ತೆ, ಎಲ್ಲ ಪೇಸ್ಟಲ್ ಕಲರ್ಸ್ ನೋಡಿ. Complete latest pure Kanchipuram with silk mark ಆಗಿರ್ತಕ್ಕಂಥ ಸೆಲೆಬ್ರಿಟಿ ಸ್ಯಾರಿ, ಟಿಶ್ಯೂ ಸ್ಯಾರಿ ಇದು.
ವಾವ್. ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಈ ಥರ ಟಿಶ್ಯೂ ಸಿಲ್ಕ್ ಸ್ಯಾರೀಸ್ ಎಲ್ಲ ಬೇಕು ಅಂದರೆ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಒಂದೊಂದು ಸಾರಿನೂ ಕೂಡ ಸಖತ್ತ ಬರುತ್ತೆ ನೋಡಿ. ಎಲ್ಲ ಹೊಸ ಹೊಸ ಕಲರ್ಸ್ಗಳು ನೋಡಿ, ಕಂಪ್ಲೀಟ್ ಲೇಟೆಸ್ಟ್ ಫ್ಯಾನ್ಸಿ ಆಗಿ ಬರುತ್ತೆ, ಡಿಫ್ರೆಂಟ್ ಆಗಿದೆ, ಲೇಟೆಸ್ಟ್ ಆಗಿದೆ. ಯಾವ್ದು ಬೇಕಾ ತಗೊಳ್ಳಿ, ಬನ್ನಿ ಖರೀದಿ ಮಾಡಿ. Beautiful variety, pure tissue sarees.
Okay,
ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಒಂದು 10,000 ರೂಪಾಯಿಂದ ಸ್ಟಾರ್ಟ್ ಮಾಡಿ 60,000 ರೂಪಾಯಿ ಒಳಗಡೆ ಬರ್ತಕ್ಕಂಥ ಎಲ್ಲ ಕಂಪ್ಲೀಟ್ ಬ್ರೈಡಲ್ ಸಾರೀಸ್ನ ತೋರಿಸಿದೀನಿ. ಮತ್ತೆ ಇನ್ನಷ್ಟು ವೆರೈಟೀಸ್ಗಳಿಗೆ ಪ್ರತಿ ದಿವಸ ಬರ್ತಾ ಇರ್ತೀವಿ. ದಯವಿಟ್ಟು ನಮ್ಮ ವಿಡಿಯೋನ ಸ್ಕಿಪ್ ಮಾಡದೆ ಕಂಪ್ಲೀಟ್ ಆಗಿ ನೋಡಿ ಬಂದು ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
thank you so much sir.